ಎಲ್ಲರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ರ Hassan News. ನಾನು ನಿಮ್ಮ ಧರಣಿ ಶೆಟ್ಟಿ ಮಾತಾಡ್ತಾ ಇದ್ದೀನಿ. ಹೀಗಿರೋ ಲೈಫ್ ಸ್ಟೈಲಲ್ಲಿ ಎಲ್ಲರಿಗೂ ಹೆಲ್ತ್ ಎಷ್ಟು ಇಂಪಾರ್ಟೆಂಟ್ ಅಂತ ನಿಮಗೆ ಗೊತ್ತಿರುತ್ತೆ. ನಾವು ತಿನ್ನೋ ತರಕಾರಿಯಿಂದ ಹಿಡಿದು ಎಲ್ಲದಲ್ಲೂ ಫರ್ಟಿಲೈಸರ್ಸು, ಕಳೆನಾಶಕ ಎಲ್ಲ ಹಾಕಿ ಬೆಳೆಸಿರ್ತಾರೆ. ಆದ್ರೆ ಇಲ್ಲೊಬ್ರು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಿ ಅಂದ್ರೆ ಸಾವಯವ ಗೊಬ್ಬರ ಅಂದ್ರೆ ಸಗಣಿ ಅದೆಲ್ಲ ಯೂಸ್ ಮಾಡಿ ಕಲ್ಟಿವೇಟ್ ಮಾಡಿರೋ ಈ ಫಾರ್ಮಿಂಗು.
ಕಂಪ್ಲೀಟ್ ಒಂದು ವೆಜಿಟೇಬಲ್ಸ್ ಮನೆಗೆ ಏನು ಬೇಕು, ಇವಾಗ ಟೊಮೊಟೊ ಇರ್ಬೋದು, ಈರುಳ್ಳಿ ಇರ್ಬೋದು, ಮೆಣಸಿನ್ಕಾಯಿ ಇರ್ಬೋದು, ಇವನ್ ಸೊಪ್ಪುಗಳಲ್ಲಿ 4-5 ವೆರೈಟಿ ಸೊಪ್ಪುಗಳಿದೆ. ಆ್ಯಂಡ್ ವೆಜಿಟೇಬಲ್ಸಲ್ಲಿ ಡೈಲಿ ನಮ್ಮ ಹಾಸನ್ಗೆ ಏನು ಮನೆಯಲ್ಲಿ ಯೂಸ್ ಮಾಡುವಂಥ ವೆಜಿಟೇಬಲ್ಸ್ ಬೇಕು ಎಲ್ಲ ಥರದ್ದು ಇಲ್ಲೇ ಸಿಗುತ್ತೆ. ಇನ್ ಕೇಸ್ ಬೇಕಂದರೆ ಇಲ್ಲಿಗೆ ಬಂದು ನೋಡ್ಬೋದು, ಇಲ್ಲ ಲೈವ್ ಬೇಕಂದರೆ ನಮ್ಮ ಕ್ಯಾಮ್ರಾಸ್ ಇದೆ. ಕ್ಯಾಮ್ರಾಸಿಂದ ಡೈಲಿ ಏನು ಮಾಡ್ತಾಯಿದ್ವಿ, ಬೆಳಗ್ಗೆಯಿಂದ ರಾತ್ರಿ ತನಕ ಏನು ಮಾಡ್ತಾ ಇರ್ತೀವಿ, ಏನು ಅಪ್ಲೈ ಮಾಡ್ತಾ ಇರ್ತೀವಿ, ಏನು ಗೊಬ್ಬರ ಕೊಡ್ತಾ ಇದ್ದೀವಿ, ಹೇಗೆ ಮೇಂಟೈನ್ ಮಾಡ್ತಾಯಿದ್ವಿ, ಪ್ರತಿಯೊಂದೂ ಕಸ್ಟಮರ್ 24/7 ಆಕ್ಸೆಸ್ ಮಾಡ್ಬೋದು ನಮ್ಮ ಹತ್ರ. ಅದಲ್ಲದೆ ಕಸ್ಟಮರ್ ಇಲ್ಲಿಗೆ ಬಂದು ವಿಸಿಟ್ ಮಾಡಿ ನೋಡ್ತೀನಿ ಅಂತ ಅಂದ್ರೂ ಕಸ್ಟಮರ್ ಬಂದು ಎನಿ ಟೈಮ್ 24 hour 24/7 ಬಂದುಬಿಟ್ಟು ಬೇಕಂದರೆ ನೋಡಿ ಇಲ್ಲಿಂದನೇ ತೊಗೊಂಡು ಪರ್ಚೇಸ್ ಮಾಡ್ಕೊಂಡು ತೊಗೊಂಡೋಗಿ ಬೇಕಂದರೆ ಬಿಲ್ಲಿಂಗ್ ಮಾಡಿಸಿ ಇಲ್ಲಿಂದನೇ ತೊಗೊಂಡು ಹೋಗ್ಬೋದು. ಈಗ ಸದ್ಯಕ್ಕೆ ಮಾರ್ಕೆಟಿಂಗ್ ಅಂತ ಬಂದರೆ ಹಾಸನಲ್ಲಿ ಸ್ಟೇಡಿಯಮ್ ಇದೆಯಲ್ಲ, ಸ್ಟೇಡಿಯಮ್ ಅಪೋಸಿಟೇನೇ ಮಾರ್ತಾಯಿದ್ವಿ. ಆಲ್ಮೋಸ್ಟ್ ವೀಕ್ಲಿ 5 to 6 days ಇದ್ದೀವಿ, ಅವೈಲಬಲ್ ಇದ್ದೀವಿ. ಇವಾಗ ಸೊಪ್ಪುಗಳೆಲ್ಲ ಬಂದಿತ್ತು, ಒಂದು 600-700 ಕಂತೆ ಸೊಪ್ಪುಗಳು ಮಾರಿದ್ದೀವಿ ಇವಾಗ ಹಾಸನಲ್ಲೇ. ಇನ್ನು ವೆಜಿಟೇಬಲ್ಸ್ ಈಗ ಸ್ಟಾರ್ಟ್ ಆಗ್ತಾ ಇದೆ ಸರ್. ಇವಾಗ ಬೀಟ್ರೂಟ್ ಇದೆ, ಈರುಳ್ಳಿ ಇದೆ, ಟೊಮೊಟೊ ಇದೆ, ಬದನೆಕಾಯಿ ಇದೆ, ಅದಾದಮೇಲೆ ಬಜ್ಜಿ ಮೆಣಸಿನ್ಕಾಯಿ ಸಿಗುತ್ತೆ, ನಾರ್ಮಲ್ ಮೆಣಸಿನ್ಕಾಯಿ ಇದೆ, ಬೀನ್ಸ್ ಇದೆ, ಆಲೂಗಡ್ಡೆ ಸಿಗುತ್ತೆ ನೆಕ್ಸ್ಟ್ ಅಪ್ಕಮಿಂಗು. ಅದಾದಮೇಲೆ ಕೋಸ್ ಇದೆ, ಎಲೆಕೋಸ್ ಇದೆ, ಹೀರೆಕಾಯಿ ಇದೆ, ನೆಕ್ಸ್ಟು ಸೌತೆಕಾಯಿನೂ ಸಿಗುತ್ತೆ, ಅವರೆಕಾಯಿ ಇದೆ.
ಸರ್, ಅಡ್ರೆಸ್ ಅಂತ ಅಂದ್ರೆ ಇಲ್ಲಿಗೆ ಬಂದು ವಿಸಿಟ್ ಮಾಡೋಕ್ಕೆ ಅಡ್ರೆಸ್ ಜನಗಳಿಗೆ?
ಸರ್, ಹಾಸನಿಂದ ಬ್ಯಾಂಗ್ಳೂರು ಹೈವೇನಲ್ಲಿ ನಾವು ಬೇಕಂದರೆ ಕಸ್ಟಮರ್ಗೆ ನನ್ನ ನಂಬರ್ ಸರ್ ಇವಾಗ ಹೇಗಿರು ನಾನು ಪ್ರೊವೈಡ್ ಮಾಡ್ತೀನಿ. ನಮ್ಗೆ ಕೇಸ್ ಕಾಲ್ ಮಾಡಿದ್ರೆ ನಾನು ಲೊಕೇಶನ್ ಶೇರ್ ಮಾಡ್ತೀನಿ, ಬಂದ್ಬಿಟ್ಟು ನೋಡ್ಬೋದು. ಇಲ್ಲ ಅಂತಂದರೆ ಸರ್ ಹಾಸನಿಂದ 20 ಕಿಲೋಮೀಟರ್ಸ್ ಮುಂದೆ ಬಂದರೆ ನಿಮಗೆ ಅಗ್ರಿಕಲ್ಚರ್ಸ್ ಕಾಲೇಜ್ ಸಿಗುತ್ತೆ. ಅಲ್ಲಿಂದ 1 ಕಿಲೋಮೀಟರ್ ಮುಂದೆ ಬಂದರೆ ರೈಟ್ ಸೈಡ್ಗೆ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಬರುತ್ತೆ. ಅಲ್ಲಿ ಲೆಫ್ಟ್ ತೊಗೊಂಡು ಮೇನ್ ರೋಡಿಂದ ಲೆಫ್ಟ್ ತೊಗೊಂಡು ಬಂದರೆ ನಿಮಗೆ ಒಂದು 200-300 ಮೀಟರ್ಸ್ ಆಗುತ್ತೆ ಸರ್ ತೋಟ ಅಷ್ಟೇ.
ಸರ್, ಇದು ಜೀವಾಮೃತ ಅಂತ ನಾವು ವಾರದಲ್ಲಿ 2 ಬಾರಿ ಗಿಡಗಳಿಗೆ ಕೊಡ್ತಾ ಇರ್ತೀವಿ. ಗೊಬ್ಬರ ಎಲ್ಲ ಏನೂ ಹಾಕೋದಿಲ್ವಲ್ಲ, ಅದಕ್ಕೋಸ್ಕರ ಬೆಳೆಗಳು ಚೆನ್ನಾಗಿರಲಿ, ಎರೆಹುಳಗಳು ಇಂಪ್ರೂವ್ ಆಗಲಿ ಅಂತ ಜೀವಾಮೃತಗಳು ಕೊಡ್ತೀವಿ.